ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿ ಮಠ ಗ್ರಾಮದ ಕೆರೆಗೆ ಕುಡಿಯುವ ನೀರಿನ ಉದ್ದೇಶದಿಂದ ರಾಜ್ಯ ಸರ್ಕಾರದಿಂದ ಬಿಡುಗಡೆಯಾಗಿರುವ 50 ಕೋಟಿ ರು ವೆಚ್ಚದ ಕಾಮಗಾರಿಯನ್ನು ಜೂನ್ 28ರಂದು ಶನಿವಾರ ಶಾಸಕ ಎಸ್ಆರ್ ಶ್ರೀನಿವಾಸ್ ಗುದ್ದಲಿ ಪೂಜೆ ಮಾಡುವರು ಎಂದು ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಕೆಆರ್ ವೆಂಕಟೇಶ್ ಅವರು ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಾಗಲವಾಡಿ ಹೋಬಳಿಯ ಮಠದ ಕೆರೆಗೆ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಕುಡಿಯುವ ನೀರಿನ ತೊಂದರೆ ಇದ್ದ ಕಾರಣ ಈ ಭಾಗದ ರೈತರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಏತ ನೀರಾವರಿ ಕಾಮಗಾರಿಗಾಗಿ ರೂಪಾಯಿ 50 ಕೋಟಿ ಮೀಸಲಿಡಲಾಗಿತ್ತು. ಕಾಮಗಾರಿಯ ಕೆಲಸವು ತ್ವರಿತವಾಗಿ ನಡೆಯಬೇಕಾಗಿದ್ದರಿಂದ ಶಾಸಕರು ಗುದ್ದಲಿ ಪೂಜೆಯನ್ನು ಇದೇ ತಿಂಗಳು ನೆರವೇರಿಸುತ್ತಾರೆ ಅಂತ ತಿಳಿಸಿದರು. ಕಾಂಗ್ರೆಸ್ ಮುಖಂಡ ಗುರು ರೇಣುಕಾರಾಧ್ಯ ಮಾತನಾಡಿ, ಈ ಒಂದು ಬೃಹತ್ ಕಾಮಗಾರಿಯು ಇದೇ ತಿಂಗಳು ರಂಗನಹಳ್ಳಿ ಗೇಟ್ ಹತ್ತಿರ ಗ್ರಾಮಸ್ಥರು, ರೈತರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆಯುತ್ತದೆ. ಇದರಿಂದ ಮಂಚಲದೊರೆ ಸುತ್ತಮುತ್ತ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಕಲ್ಪಿಸಿದಂತಾಗತ್ತೆ. ಈ ಭಾಗಕ್ಕೆ ನೀರು ಬಂದರೆ ರೈತರು ಕುಡಿಯುವ ನೀರಿಗೆ ಹಾಗೂ ಜನಜಾನುವಾರುಗಳಿಗೆ ಬಳಸಿಕೊಳ್ಳಲು ಅನುಕೂಲವಾಗುತ್ತೆ ಅಂತ ತಿಳಿಸಿದರು.
ಇವತ್ತು ಸುಮಾರು 50 ಕೋಟಿಗಳ ಅನುದಾನವನ್ನು ಮಂಜೂರು ಮಾಡಿಕೊಟ್ಟಿರ್ತಾರೆ. ಮಂಜೂರು ಮಾಡಿ DPR ಆಗಿ, ಟೆಂಡರ್ ಆಗಿ, ಎಲ್ಲ ಆಗಿ ಈ ಕೆಲಸ ಮಾಡುವ ಒಂದು ಹಂತಕ್ಕೆ ಬಂದು ನಿಂತಿದೆ. ಈ ಒಂದು ಕೆಲಸದ ಕಾಮಗಾರಿಯನ್ನು ದಿನಾಂಕ 28ನೇ ತಾರೀಕು ಇದೇ ತಿಂಗಳು ರಂಗನಹಳ್ಳಿ ಗೇಟು, ಅಂಕಸಂದ್ರ ಪಂಚಾಯಿತಿ ರಂಗನಹಳ್ಳಿ ಗೇಟು ಹತ್ರ ಶಾಸಕರ ಅಧ್ಯಕ್ಷತೆಯಲ್ಲಿ, ಅವರ ಉಪಸ್ಥಿತಿನಲ್ಲಿ ಎಲ್ಲ ರೈತಪರ ಸಂಘಟನೆಗಳು, ಎಲ್ಲ ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳ ನೇತೃತ್ವದಲ್ಲಿ ಒಂದು ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ಎಲ್ಲ SR Srinivas ಅಭಿಮಾನಿ ಬಳಗದವರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಈ ಒಂದು ಸಭೆಗೆ ಆಗಮಿಸಿ ಆ ಭಾಗದ ಏನು ಮಠದಳ್ಳ ಕೆರೆ, ಕುರುಬಳ್ಳಿ ಕೆರೆ, ಶೇಷನಹಳ್ಳಿ ಕೆರೆ ಸುಮಾರು 42 ಗ್ರಾಮಗಳಿಗೆ ಉಪಯೋಗವಾಗುವಂತಹ ಒಂದು ಈ ಕುಡಿಯುವ ನೀರಿನ ಯೋಜನೆಗೆ ನಿಮ್ಮೆಲ್ಲರ ಬೆಂಬಲದಿಂದ ಅವತ್ತು ಶಾಸಕರು ಗುದ್ಲಿ ಪೂಜೆಯನ್ನು ನೆರವೇರಿಸ್ತಾರೆ. ಆ ಭಾಗದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಬಂದು ನಿಮ್ಮ ಬೆಂಬಲವನ್ನು ಕೊಡಬೇಕು. ಮತ್ತು ಆ ಕಾಮಗಾರಿ ಪ್ರಾರಂಭವಾಗಿ ಮುಗಿಯುವ ತನಕ ನಿಮ್ಮೆಲ್ಲರ ಒಂದು ಬೆಂಬಲ ನಮಗೆ ಬೇಕು ಅಂತೇಳಿ ಈ ಮುಖೇನ, ಪತ್ರಿಕೆ ಮುಖೇನ.
ನಮ್ಮ ಗುಬ್ಬಿ ತಾಲೂಕಿನ ನಮ್ಮ ಮಠದಹಳ್ಳ ಕೆರೆ, ಮುಖ್ಯವಾಗಿ ಮಠದಹಳ್ಳ ಕೆರೆ, ಕುರುಬರಳ್ಳಿ ಕೆರೆ, ಶೇಷನಹಳ್ಳಿ ಕೆರೆಗಳಿಗೆ ಹೇಮಾವತಿಯಿಂದ ಏತ ನೀರಾವರಿ ಮುಖಾಂತರ ಈ ಮೂರು ಕೆರೆಗಳಿಗೆ ನೀರು ತುಂಬುವ ಕಾರ್ಯಕ್ರಮವನ್ನು ಬಹುದಿನಗಳ ನಮ್ಮ ಬೇಡಿಕೆ.
ಯಾಕೆ ಸಾಕಷ್ಟೇ ಮೂರು ಜನ ಬರಲಿ. ವೆಂಕಟೇಶ್.
ಯಾವಾಗ ಎಷ್ಟನೇ ಇಸ್ವಿಯಲ್ಲಿ ಅದು ಕುಮಾರಸ್ವಾಮಿ ಪೀರಿಯಡ್?
18-19ರಾಗೆ
18-19ರಲ್ಲೇ ಮಂಜೂರಾಗಿದೆ ಯೋಜನೆ. ಹಣಕಾಸಿಂದು ಇನ್ನೊಂದು ಮತ್ತೊಂದು ಒಟ್ಟಿನಲ್ಲಿ ಆಡಳಿತ ಒಂದು ಮುಂದೂಡಿಕೆಯಿಂದ ಈಗ ನಮ್ಮ ಶಾಸಕರು ಎಸ್.ಆರ್. ಶ್ರೀನಿವಾಸ್ ಅವರು ಸತತವಾದ ಪ್ರಯತ್ನದಿಂದ ಈ ನಮ್ಮ ಬಹುದಿನಗಳ ಬೇಡಿಕೆ, ನಮ್ಮ ಹಾಗಲವಾಡಿ ಹೋಬಳಿ ಮಂಚದರೆ ಮತ್ತು ಸುತ್ತಮುತ್ತಲಿನ ಮಠದಹಳ್ಳದ ಕೆರೆ ಯೋಜನೆ ಪೂರ್ಣವಾಗಿ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಮಟ್ಟಕ್ಕೆ ಬಂದಿದೆ. ಈಗ ಆ ಕಾಮಗಾರಿಯನ್ನು ನಾವು ದಿನಾಂಕ 28/6/25 ಶನಿವಾರ ನಮ್ಮ ವ್ಯಾಪ್ತಿನ, ನಮ್ಮ ಮಂಚದರೆ ವ್ಯಾಪ್ತಿಯಲ್ಲಿ ಬರುವ ರಂಗನಹಳ್ಳಿ ಗೇಟ್ನಲ್ಲಿ,
ಮುಂದೆ ರಂಗನಹಳ್ಳಿ ಗೇಟ್ ಸ್ವಲ್ಪ ಮುಂದೆ.
ರಂಗನಹಳ್ಳಿ ಗೇಟ್ನ ಹತ್ರ ಕಾರ್ಯಕ್ರಮವನ್ನು 28ನೇ ತಾರೀಕು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಠದಹಳ್ಳದ ಕೆರೆ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಮತ್ತು ನಮ್ಮ ತಾಲೂಕಿಗೆ ಮತ್ತು ನಮ್ಮ ಹೋಬಳಿಗೆ ಎತ್ತಿನಹೊಳೆ ಬಗ್ಗೆ ಇರ್ಬೋದು.
ನೀರಾವರಿ ಕಾಮಗಾರಿ ಸುಮಾರು 35ರಿಂದ 40 ವರ್ಷದ ಹಿಂದಿನ ಬಹುದಿನದ ಬೇಡಿಕೆ. ವಿಪರ್ಯಾಸ ಅಂದ್ರೆ ನಮ್ದು ಈ ಭಾಗ ಏನು ಹೋಗ್ತಾ ಇದೆ ಕುಮಟಾ ಕೊಳ್ಳಕ್ಕೆ ಸೇರುತ್ತೆ. ಆ ಭಾಗದಲ್ಲಿ ನಮ್ಗೆ ಯಾವ ವ್ಯಾಲಿ ನೀರು ಬರಲ್ಲ. ನಮ್ದು ಈ ಕಡೆಯಿಂದ ಕುಡಿಯೋ ನೀರಿನ ಉದ್ದೇಶಕ್ಕಾಗಿ ಸುಮಾರು 42 ಗ್ರಾಮಗಳು ಬರಡಾಗಿ ಹೋಗಿದ್ವು. ಹಿಂದಿನಿಂದಲೂ ಹೋರಾಟ ಮಾಡ್ಕೊಂಡು ಹಿಂದಿನ ಸರ್ಕಾರದಲ್ಲಿ 25 ಕೋಟಿಗಾಗಿ ಅದು ನಿಂತೋಯ್ತು. ಈಗ ಅದನ್ನು ಬಜೆಟ್ನಲ್ಲಿ, ಕಳೆದ ವರ್ಷದ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನಮ್ಮ ಕಾಂಗ್ರೆಸ್ ಸರ್ಕಾರ ಸುಮಾರು 50 ಕೋಟಿ ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ಅದರಂತೆ ಸದರಿ ಕಾಮಗಾರಿನ ಈಗ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿನೂ ಕರೆಸ್ಬೇಕು ಅಂತ ಒಂದು ಉದ್ದೇಶ. ನಮ್ಮ ಭಾಗದ ರೈತರೆಲ್ಲರೂ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಎಲ್ಲರೂ ಕರೆಸ್ಬೇಕು ಅಂತ ಮಾಡಿರು. ಆದರೆ ಈ ಒಂದು ಕಾಮಗಾರಿ ಅನುಮೋದನೆ ಆಗಿ ಟೆಂಡರ್ ಆಗಿ ಆಗಲೇ 2-3 ತಿಂಗಳಾಗೈತೆ. ಸದರಿ ಏನು ಗುತ್ತಿಗೆದಾರರು 11 ತಿಂಗಳೊಳಗೆ ನಾನು ಕೆಲಸ ಮುಗಿಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇನು ಹೆಚ್ಚಿಗೆ ದೊಡ್ಡ ದೂರ ಇಲ್ಲ, ಸುಮಾರು 18ರಿಂದ 20 ಕಿಲೋಮೀಟ್ರ್ ಡಿಸ್ಟ್ರಿಬ್ಯೂಟರ್ ಸೇರಿ ಕ್ಯಾನಲ್ ಬರೋದ್ರಿಂದ ಅರ್ಜೆಂಟ್ ಕೆಲಸ ಮುಗಿಸ್ತೀನಿ, ರೋಡ್ ಸೈಡ್ ಇರೋದ್ರಿಂದ ಯಾವುದೇ ಅಕ್ವಿಸೇಷನ್ ಬರಲ್ಲ ಅಂತೇಳಿ. ಅದರಿಂದ ನಾವು ಅರ್ಜೆಂಟ್ ನೀರು ತರೋ ಉದ್ದೇಶದಿಂದ ನಾವು ಮುಂದಿನ ದಿನಮಾನದಲ್ಲಿ ಏನು ನೀರು ಬರುತ್ತೆ ಅವತ್ತು ನಾವು ದೊಡ್ಡ ಫಂಕ್ಷನ್ ಮಾಡ್ತೀವಿ ನಾವು ಆ ಭಾಗದಲ್ಲಿ. ಆದ್ದರಿಂದ ಹೆಚ್ಚಿನದಾಗಿ ಅಂಗಸಂದ್ರ ಮತ್ತು ಹಾಗಲವಾಡಿ ಹೋಬಳಿಯ ಮಂಚಲದೊರೆ ಇತರೆ ಎಲ್ಲ ಊರಿನಿಂದಲೂ ಹೆಚ್ಚಿನ ಗ್ರಾಮಸ್ಥರು ಅವತ್ತು ಸ್ಥಳಕ್ಕೆ ಬಂದು ನಮ್ಮ ಈ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಕೋರ್ತಾ ಇದ್ದೀನಿ.
Mendu news network, ಸತ್ಯದ ಕನ್ನಡಿ.